ಜೈ ಹಿಂದ್ ಸ್ನೇಹಿತರೆ, Indian Army Coaching Centre Vijayapura. ಆ, ಸ್ನೇಹಿತರೆ, ಈಗಾಗಲೇ ನೀವು ನೋಡಿರ್ಬೋದು, ಎರಡು ಸಾವಿರದ ಇಪ್ಪತ್ತಾರರಲ್ಲಿ AGNIVEER ನೋಟಿಫಿಕೇಶನ್ ಯಾವಾಗ ಆಗ್ತೈತೆ ಅಂತ ಬಹಳ ಜನ ಕೇಳತ್ತಿದ್ರಿ. ಈಗಾಗಲೇ ಕೂಡ ಫೆಬ್ರವರಿಯಿಂದ ಸ್ಟಾರ್ಟ್ ಆಗತ್ತವ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಹಳ ಜನ ಕೇಳ್ತಿದ್ರಿ, ಏಜ್ ಇಪ್ಪತ್ತ್ಮೂರು ಮಾಡ್ತಾರೇನಂತೇಳಿ. ಇನ್ನ ನೋಟಿಫಿಕೇಶನ್ದಾಗ ಯಾವುದೇ ರೀತಿ ಮೆನ್ಷನ್ ಆಗಿಲ್ಲ ಸ್ನೇಹಿತರೆ. ಹದಿನೇಳರಿಂದ ಇಪ್ಪತ್ತೊಂದು ಸೇಮ್ ಐತಿ. ಬಟ್ ಏನಾದರೂ ಇಪ್ಪತ್ತ್ಮೂರು ಮಾಡಿದ್ರು ಕೂಡ, ಚೇಂಜಸ್ ಆದರೂ ಕೂಡ ನಾನು ನಿಮಗೆ ಪ್ರತಿಯೊಂದು ಮಾಹಿತಿ ಹೇಳ್ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತಾರೊಳಗೆ ಸ್ನೇಹಿತರೆ, sir C E T batch start ಮಾಡತ್ತಾರೆ ಅಂತೇಳಿ. ಎಸ್, ಇದು ಸಿ ಇ ಟಿ ಬ್ಯಾಚ್ ಹೆಸರು ಸ್ನೇಹಿತರೆ ಚಾಲೆಂಜ್ ಬ್ಯಾಚ್ ಅಂತೇಳಿ. ಈ ಚಾಲೆಂಜ್ ಬ್ಯಾಚಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡ್ತೇವೆ ಸ್ನೇಹಿತರೆ. ಫಿಸಿಕಲ್ ಆಗಿರ್ಬೋದು ಮತ್ತು ಸಿ ಇ ಟಿ ಸ್ಕೋರ್ ಆಗಿರ್ಬೋದು ಸ್ನೇಹಿತರೆ. ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೈನಲ್ ಮೆರಿಟ್ನಾಗ ಫೇಲ್ ಆಗಿರಿ ಮತ್ತು ಎಕ್ಸಾಮ್ ಸರಿ ಆಗಿಲ್ಲಲ್ಲ, ಈ ಸಲ ನಮ್ಮ ಅಕಾಡೆಮಿ ಬಂದು ಜಾಯ್ನ್ ಆಗ್ರಿ. ನಿಮ್ದು ಹಂಡ್ರೆಡ್ ಪರ್ಸೆಂಟ್ ಎರಡು ತಿಂಗಳೊಳಗೆ ನಿಮ್ಮದು ಸಿ ಇ ಟಿ ಮತ್ತು ಸಿಲೆಬಸ್ ಕವರ್ ಮಾಡ್ಕೊಡ್ತೀವಿ ಸ್ನೇಹಿತರೆ. ಮ್ಯಾಥ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು ಸ್ನೇಹಿತರೆ. ಈ ನಾಲ್ಕು ಸಬ್ಜೆಕ್ಟ್ ಒಳಗೆ ಐವತ್ತು ಕ್ವಶನ್ ಬರ್ತಾವೆ. ಮ್ಯಾಥ್ಸ್ ಒಳಗೆ ಹದಿನೈದು ಕ್ವಶನ್, ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಇರ್ತಾವೆ ಸ್ನೇಹಿತರೆ. ಅದೇ ರೀತಿಯಾಗಿ ರೀಸನಿಂಗ್ ಒಳಗೆ ಐದು ಕ್ವಶನ್ ಇರ್ತಾವೆ. ಆ ನಂತರ ಜಿ ಕೆ ಒಳಗೆ ಹದಿನೈದು ಕ್ವಶನ್ ಇರ್ತಾವೆ ಮತ್ತು ಸೈನ್ಸ್ ಒಳಗೆ ಹದಿನೈದು ಕ್ವಶನ್ ಇರ್ತಾವೆ. ಟೋಟಲ್ ಬಂದ್ಬಿಟ್ಟು ಐವತ್ತು ಕ್ವಶನ್ ಇರ್ತಾವೆ. ನೂರು ಮಾರ್ಕ್ಸಿನ ಟೆಸ್ಟ್ ಇರ್ತದೆ. ನಿಮಗೆ ಒನ್ ಅವರ್ ಟೈಮ್ ಇರ್ತದೆ. ಈಗಾಗಲೇ ಕೂಡ P U C exam start ಆಗೋ ಪಿ ಯು ಸಿ ಎಕ್ಸಾಮ್ ಮುಗಿಸ್ಕೊಂಡು ನೀವು ಮೂರು ತಿಂಗಳ ಮನ್ಯಾಗ ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕಿಂತ ಒಂದು ಸೈನಿಕರಾಗಿ ಆ, ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು, ಒಂದು ಶಿಸ್ತಿನಿಂದ ನಾವು ಜೀವನದಲ್ಲಿ ಮತ್ತು ಸಮಾಜದೊಳಗೆ ಯಾವ ರೀತಿ ಶಿಸ್ತಿನಿಂದ ಕಾಣಬೇಕು ಅನ್ನೋದು ಒಂದು ತರಬೇತಿ ಬ್ಯಾಚ್ ಕೂಡ ಸ್ಟಾರ್ಟ್ ಇದೆ ಸ್ನೇಹಿತರೆ. ಆ, ನೀವೆಲ್ಲನೂ ಈ ಪ್ರವೇಶಗಳನ್ನ ಪಡೆದುಕೊಳ್ಳಬಹುದು. ಆ, ಬಹಳ ಜನ ಕೇಳ್ತಿದ್ರು, ಸರ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತು ಈಗಾಗಲೇ ಮೂಡುಬಿದಿರೆ ರ್ಯಾಲಿ ಕೂಡ ಸ್ಟಾರ್ಟ್ ಆಗಿದೆ, ಆ, ನಿಮ್ಮಲ್ಲಿ ಫಿಸಿಕಲ್ ಹೆಂಗದ? ನಮ್ಮಲ್ಲಿ ಸ್ನೇ ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಟೈಮ್ ಫಿಸಿಕಲ್ ಇರ್ತೈತಿ. ಮತ್ತು ಎಕ್ಸಾಮ್ ತಯಾರನ್ನು ಸತತ ಎಂಟು ಅವರ್ಗಳನ್ನು ನಿಮಗೆ ಕ್ಲಾಸಸ್ಗಳು ಇರ್ತವೆ. ಮತ್ತು ಎವ್ರಿ ಡೇ ಏನು ಕ್ಲಾಸ್ ನಡೀತಲ್ಲ, ಆ ಕ್ಲಾಸಸ್ ವೈಸ್ ಏನು ಮಾಡ್ತೀವಿ, ನಿಮಗೆ ನೈಟ್ ಎಕ್ಸಾಮ್ ಟೆಸ್ಟ್ ತೊಗೋತೀವಿ. ಯಾಕಂದ್ರೆ ಪ್ರತಿ ಸಬ್ಜೆಕ್ಟ್ ಮ್ಯಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಮಾಡಿಸಿ ಅದರೊಳಗೆ ನಿಮ್ಗೆ ರೆಡಿ ಮಾಡಿಸ್ತೇವೆ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಇಷ್ಟು ಡೀಟೇಲ್ ಹೇಳಾಕತ್ತೀನಿ ಅಂದ್ರೆ ಭಾಳ ಜನ ಕೇಳತ್ತಿದ್ರಿ, ಸರ್, ಇಲ್ಲಿ ಕ್ಲಾಸಸ್ಗಳು ಯಾವ ರೀತಿ ನಡೀತಾವು ಮತ್ತು ಹೆಂಗೆ ನೀವು ತಯಾರಿ ಮಾಡ್ತೀರಿ ಹುಡುಗರಿಗೆ ಅಂತೇಳಿ. ಸೊ ಅದ್ರ ಸಂಬಂಧ ನಿಮಗೆಲ್ಲ ಪೂರ ನಿಮಗೆ ಎಕ್ಸ್ಪ್ಲೇನ್ ಮಾಡತ್ತೀನಿ. ಊಟದಾಗಿರ್ಬೋದು ಸ್ನೇಹಿತರೆ, ಅನ್ಲಿಮಿಟೆಡ್ ಊಟ ಇರ್ತೈತಿ. ಮನೆ ಊಟ ಹೆಂಗಿರ್ತೈತೆ ಅದೇ ರೀತಿಯಾಗಿರ್ತದೆ. ಡೈಲಿ ಮೂರು ಟೈಮ್ ಊಟ ಇರ್ತದೆ. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಊಟ ಇರ್ತದೆ ಸ್ನೇಹಿತರೆ. ಎಲ್ಲ ಅನ್ಲಿಮಿಟೆಡ್ ಫುಡ್ ಇರ್ತದೆ. ಯಾವುದೇ ರೀತಿ ಸೋಡಾ ಹಾಕಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ನೀವು ಬಂದು ಬೇಕಾದ್ರೆ ಊಟ ಮಾಡಿಬಿಟ್ಟು ಆಮೇಲೆ ಬೇಕಾದರೂ ಅಡ್ಮಿಷನ್ ಮಾಡ್ಕೋಬೋದು. ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಸಲ ಹಂಡ್ರೆಡ್ ಪರ್ಸೆಂಟ್ ನೀವು ಅಗ್ನಿವೀರ ಆಗೋರ ಕರೆ ಆಗಿದ್ರಪ್ಪ ಅಂತಂದ್ರೆ ಟೈಮನ್ನು ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಚಾಲೆಂಜ್ ಬ್ಯಾಚನ್ನು ಸ್ಟಾರ್ಟ್ ಮಾಡಕತ್ತೀವಿ. ನೀವು ಏನಾದರೂ ಈ ಸಲ ನಾವು ವರ್ದಿ ಹಾಕಬೇಕು ಎರಡು ಸಾವಿರದ ಇಪ್ಪತ್ತಾರರೊಳಗೆ ಈ ಚಾಲೆಂಜ್ ಬ್ಯಾಚಿಗೆ ನೀವು ಪ್ರವೇಶಗಳನ್ನು ಪಡ್ಕೋರಿ. ಆ, ನಮ್ಮಲ್ಲಿ ನೋಡ್ರಿ ಸ್ನೇಹಿತರೆ, ಸ ಸಿ ಇ ಟಿ ಕ್ಲಾಸ್ ಹೇಳ್ತಕ್ಕಂಥ ಶಿಕ್ಷಕರು ಅನುಭವವುಳ್ಳ ಶಿಕ್ಷಕರು. ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ನೇಹಿತರೆ, ಮ್ಯಾಥ್ಸ್ ಒಳಗೆ ಹದಿನೈದು ಕ್ವಶನ್ ಒಳಗೆ ಹದಿಮೂರು ಕ್ವಶನ್ ಬಂದವು ಸ್ನೇಹಿತರೆ, ನಾವು ಹೇಳಿರ್ತಕ್ಕಂಥ ಕ್ಲಾಸ್ಗಳೊಳಗೆ. ಮತ್ತು ರೀಸನಿಂಗ್ ಒಳಗೆ ಐದು ಕ್ವಶನ್ ಒಳಗೆ ನಾಲ್ಕು ಕ್ವಶನ್ ಬಂದವು ಸ್ನೇಹಿತರೆ, ನಾವು ಹೇಳಿದ ಕ್ವಶನ್ಗಳು. ಮತ್ತು ಜಿ ಕೆ ಒಳಗೆ ಹದಿನಾಲ್ಕು ಕ್ವಶನ್ ಬಂದವು. ರಿಸ್ನಿ ಆ ನಂತರ ಸೈನ್ಸ್ ಒಳಗೆ ಹದಿನೈದಕ್ಕೆ ಹದಿನೈದು ಕ್ವಶನ್ ಬಂದವು ಸ್ನೇಹಿತರೆ. ಯಾಕಂತಂದ್ರೆ ಏಳ್ತಿದಿಂದ ನಿಮ್ದು ಸೆಕೆಂಡ್ ಪಿ ಯು ಲೆವೆಲ್ ತನಕ ನಿಮಗೆ ಕ್ಲಾಸಸ್ಸನ್ನು ಹೇಳಿ ಟ್ರೈನಪ್ಪನ್ನು ಮಾಡಿ ಒಂದು ಶಿಸ್ತಿನಿಂದ ತಯಾರಿ ಮಾಡ್ತೇವೆ ಸ್ನೇಹಿತರೆ. ಈಗಾಗಲೇ ನಮ್ಮ ಅಕಾಡೆಮಿ ಓಪನ್ ಆಗಿ ಸ್ನೇಹಿತರೆ ಏಳು ವರ್ಷ ಮುಗಿದ ಎಂಟನೇ ವರ್ಷ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಈ ಎಂಟನೇ ವರ್ಷದಲ್ಲಿ ಭರ್ಜರಿ ನೀವು ನಾವು ಹೆಂಗೆ ಭರ್ಜರಿ ಒಂದು ಹೊಸ ಎಂಟನೇ ವರ್ಷ ಕಾಲಿಟ್ಟಿವಿ, ನೀವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭರ್ಜರಿ ಒಂದು ವರದಿ ಹಾಕುವಂಥ ಒಂದು ಸಾಮರ್ಥ್ಯವನ್ನು ನನ್ನ ಕಡೆಯಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೊಸಬ್ರಿದ್ದೀರಿ ಮತ್ತು ನೀವು ಚಾನಲನ್ನು ಫಾಲೋ ಮಾಡ್ಕೊರಿ, ಹೊಸ ಹೊಸ ಮಾಹಿತಿಗಳು ಬರ್ತವೆ. ಆ ನಂತರ ನಾವು ತಯಾರಿ ಯಾವ ರೀತಿ ಮಾಡ್ಕೋಬೇಕು ಸರ್, ನಮಗೆ ಓದಿದ್ದ ತಲೆಯಾಗ ಉಳಿಯಂಗಿಲ್ಲ, ನಾವು ಯಾವ ರೀತಿ ನಾವು ತಲೆಯಾಗ ಇಟ್ಕೋಬೇಕು, ನೆನಪು ಹೆಂಗೆ ಇಟ್ಕೋಬೇಕು, ಮತ್ತು ಒನ್ ಅವರ್ ಒಳಗೆ ನಾವು ಎಕ್ಸಾಮನ್ನು ಯಾವ ರೀತಿ ನಾವು ಸಾಲ್ವ್ ಮಾಡಬೇಕು ಕ್ವಶನ್ಗಳು. ನಮಗೆ ಮ್ಯಾಥ್ಸಲ್ಲಿ ವೀಕ್ ಅದೀನಿ, ರೀಸನಿಂಗ್ಗಳು ನಮ್ಗೆ ಅರ್ಥ ಆಗಂಗಿಲ್ಲ, ಮತ್ತು ಜಿ ಕೆ ಯಾವ ರೀತಿ ಕ್ವಶನ್ಗಳು ತೆಗಿತಾನೆ, ಮತ್ತು ಸೈನ್ಸ್ ನಾವು ಓದಿಲ್ಲ ನಾವು ಹೆಂಗೆ ಮಾಡೋನು, ಆರ್ಟ್ಸ್ ಮತ್ತು ಪಿ ಯು ಆರ್ಟ್ಸ್ ಮತ್ತು ಕಾಮರ್ಸ್ ಓದಿವಿ ಸರ್ ನಮಗೆ ಸೈನ್ಸ್ ಟಫ್ ಆಗತ್ತೆ. ಸೊ ಇಲ್ಲಿ ನಿಮಗೆ ಜೀರೋದಿಂದ ಹೀರೋ ಮಾಡೋ ಕೆಲಸ ನಂದು ಜವಾಬ್ದಾರಿ. ನೀವು ಜೀರೋ ನಿಮಗೆ ಎ ಬಿ ಸಿ ಡಿ ಬರಲಿಲ್ಲ ಅಂದರೂ ನಾನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ನಿಮಗೆ ಎರಡರ ಮಗ್ಗಿ ಬರಲಿಲ್ಲ ಅಂದ್ರೆ, ಸ್ಕ್ವೇರ್ ಬರಲಿಲ್ಲ ಅಂದ್ರೆ, ಟೇಬಲ್ ಬರಲಿಲ್ಲ, ಟೇಬಲ್ಸ್ಗಳು ಬರಲಿಲ್ಲಪ್ಪ ಅಂತಂದ್ರೆ ನಿಮಗೆ ಆಮೇಲಿಂದ ಕ್ಯೂಬ್ಸ್ಗಳು ಬರಲಿಲ್ಲಪ್ಪ ಅಂತಂದ್ರೆ ಪ್ರತಿಯೊಂದು ನಿಮಗಿಲ್ಲಿ ಜೀರೋದಿಂದನ ಸ್ಟಾರ್ಟ್ ಮಾಡ್ತೀವಿ ಇಲ್ಲಿ. ಯಾಕಂತಂದ್ರೆ ನಾವು ಹುಡ್ತಾನ ಏನೂ ಕಲ್ತು ಬರಂಗಿಲ್ಲ, ಬಟ್ ನಮ್ಮ ಬಗ್ಗೆ ನಾವು ಕೆಟ್ಟದಾಗಿ ತಿಳ್ಕೊಬಾರ್ದು. ನಾವು ಏನಾದರೂ ಒಂದು ಸಾಧನೆ ಮಾಡ್ತೀವಿ, ನಮ್ಮ ಗುರಿ ಮ್ಯಾಗ ನಮಗೆ ಫೋಕಸ್ ಇರ್ಬೇಕು. ನಾವು ಯಾವಾಗ ಗುರಿ ಬಗ್ಗೆ ನಾವು ತಲೆ ಕೆಡಿಸ್ಕೋತೀವಿ ಅವಾಗ ಮಾತ್ರ ನಾವು ಏನಾದರೂ ಒಂದು ಸಾಧನೆ ಹಾದಿ ಹಿಡಿಯೋಕೆ ಸಾಧ್ಯ ಆಗ್ತೈತಿ. ಸೊ ಎಲ್ಲ ಪೇರೆಂಟ್ಸ್ಗಳು ಉದ್ದೇಶ ಇಷ್ಟ, ಶಾನೆ ಇದ್ದವ್ರು ಮಾತ್ರ ನೌಕರಿ ಹಿಡಿತಾರೆ ಅಂತೇಳಿ ಅನ್ಕೋಬೇಡ್ರಿ, ದಡ್ರು ಕೂಡ ನೌಕರಿ ಹಿಡಿತಾರೆ. ಯಾಕಂತಂದ್ರೆ ನಾವು ದಡ್ರದ ಅಂತೇಳಿ ನಾವು ಹೇಳ್ಕೋಬಾರ್ದು ಅದನ್ನು. ಯಾವಾಗಲೂ ನಾವು ಅವ್ರೇನು ನೌಕರಿ ಹಿಡಿಯೋಕೆ ಏನು ಫಾಲೋಅಪ್ ಮಾಡ್ಕೊಂಡಾರ, ಒಂದು ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆಮೇಲಿಂದ ಒಂದು ಶಿಸ್ತು ಆಗಿರ್ಬೋದು, ನಾವೇನು ಕ್ಲಾಸಸ್ಗಳು ಹೇಳ್ತೀವಿ, ಯಾವ ರೀತಿ ಹೇಳ್ತೇವೆ ಕ್ಲಾಸಸ್ಗಳು. ಮತ್ತು ಇನ್ನೊಂದು ಗೊತ್ತಿರಲಿ, ನಮ್ಮಲ್ಲಿ ಕ್ಲಾಸ್ಗಳು ಏನು ನಡೀತಾವಲ್ಲ, ಈ ಕ್ಲಾಸ್ಗಳಲ್ಲಿ ನಿಮಗೆ ತಿಳಿಲಿಲ್ಲ ಅಂದ್ರೆ ಹೊಳ್ಳಿ ರಿಪೀಟ್ ಕೂಡ ನೀವು ಕೇಳ್ಬೋದು ಕ್ವಶನ್ಗಳನ್ನು. ನಾವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದನ್ನು ಪ್ರತಿಯೊಂದು ಅಭ್ಯರ್ಥಿಗಳು ವೈಯಕ್ತಿಕ ಕಾಳಜಿ ಕೂಡ ತಗೋತೀವಿ. ಕಾಳಜಿ ತೊಗೊಂಡು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗಂತೂ ಈ ಸಲ ವರದಿ ಹಾಕಿಸ್ಕೊಡ್ತೀವಿ ಸ್ನೇಹಿತರೆ. ಈ ಅಗ್ನಿವೀರ ಸ್ಕೀಮ್ ಒಳಗೆ ಏನಿರ್ತೈತಿ ಸರ್, ನಾಲ್ಕು ವರ್ಷ ಮುಗಿದ್ರ ನಮ್ಮದು ಇಷ್ಟಕ್ಕೆ ಹೊರಗೆ ಹಾಕ್ತಾರನ, ಹಂಗೇನು ಇರಂಗಿಲ್ಲ. ನಿಮಗಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಮತ್ತೆ ತುಂಬ್ಕೊ ಕಂಟಿನ್ಯೂ ನಾಲ್ಕು ವರ್ಷ ಆದ್ಮೇಲೆ ಮತ್ತೆ ತುಂಬ್ಕೋತಾನ. ನಿಮಗೇನು ಟ್ರೈನಿಂಗ್ನಾಗ ಹೋಗ್ತಿಲ್ಲ, ನಿಮಗೆ ಅಲ್ಲಿ ಇಪ್ಪತ್ತೈದು ಪರ್ಸೆಂಟೇಜ್ ಇಂಟರ್ನಲ್ ಇರ್ತಾವೆ. ಈ ಇಂಟರ್ನಲ್ ಒಳಗೆ ಹದಿನೆಂಟು ಮಾರ್ಕ್ಸ್ಕ್ಕಿಂತ ಯಾರಿಗೆಲ್ಲ ಹೆಚ್ಚು ಬೀಳ್ತಾವೆ ಅವಾಗ ನಿಮಗೇನಾಗ್ತೈತಿ, ಕಂಟಿನ್ಯೂ ನೀವು ಲೈಫ್ ಟೈಮ್ ಮಾಡ್ಬೋದು ಅಲ್ಲಿ, ಪರ್ಮನೆಂಟ್ ಆಗತ್ತೆ ನಿಮ್ಮದು. ಮತ್ತು ಆಮೇಲೆ ನಾವು ಹೊರಗೆ ಬಂದು ಏನು ಮಾಡ್ಬೋದು, ಬಿ ಎಸ್ ಎಫ್ ಒಳಗೆ ನಿಮಗೆ ಅವಕಾಶ ಮಾಡಿಕೊಟ್ಟಾರ, ಅಲ್ಲಿನೂ ಕೂಡ ನೀವು ಮಾಡ್ಬೋದು. ಸೆಂಟ್ರಲ್ ಗೌರ್ಮೆ ಸ್ಟೇಟ್ ಗೌರ್ಮೆಂಟಲ್ಲಿ ಕೂಡ ನಿಮಗೆ ಅವಕಾಶ ಐತೆ, ಅದನ್ನು ಮಾಡ್ಬೋದು. ಅದ್ರ ಜೊತೆಗಿನ ಎಜುಕೇಷನ್ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗತ್ತೆ. ಸೊ ಒಂದೇ ದಿನ ನಾವು ನಾಲ್ಕು ವರ್ಷ ಅಲ್ಲ, ಒಂದೇ ದಿನ ಸೈನಿಕರಾಗಿ ಹೋದ್ರೂ ನಮಗೆ ಬ್ರ್ಯಾಂಡ್ is brand, ಅದು ಆರ್ಮಿ ಗತ್ತು. ಯಾಕಂತಂದ್ರೆ ನಾವು ಭಾರತಾಂಬೆ ಭಾರತ ಮಾತೆಯ ಸೇವೆ ಮಾಡ್ತೀವಿ ಅಂದ್ರೆ ಒಂದೇ ದಿನ ಆದರೂ ನಾವು ಅಂಥ ಅವಕಾಶ ನಾವು ಪಡ್ಕೊಳಕ್ಕೆ ನಾವು ಸಿದ್ಧರಾಗಿರಬೇಕು. ಸೊ ಈ ಸಿದ್ಧರಾಗಿ ನೀವು ಆ ಭಾವಿ ಸೈನಿಕರಾಗಿ ಏನದಿರಿ, ಸೈನಿಕರನ್ನಾಗಿ ಆಯ್ಕೆ ಮಾಡೋ ಕೆಲಸ ನಂದು. ನಾ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನು ನನ್ನ ಕಡೆಯಿಂದ ನನ್ನ ಅನುಭವದಿಂದ ನಿಮಗೆ ಇದ್ರೊಳಗೆ ಎಂಟು ವರ್ಷ ಅನುಭವ ಐತಿ ಈ ಟೀಚಿಂಗ್ ಫೀಲ್ಡ್ ಒಳಗೆ. ಫಿಸಿಕಲ್ ಟ್ರೈನಪ್ ಆಗಿರ್ಬೋದು, ಆ ನಂತರ ಸಿ ಇ ಟಿ ಕ್ಲಾಸಲ್ಲಿ ನಾವು ಯಾವ ರೀತಿ ನಿಮಗೆ ಟ್ರೈನಪ್ ಮಾಡಿ ಮತ್ತು ಆರ್ಮಿಗೆ ಹೋಗೋದು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ಒಂದು ಸ್ಟಡಿ ಮಟೀರಿಯಲ್ ಟೈಮ್ ಟೇಬಲ್ ಆಗಿರ್ಬೋದು, ಪ್ರತಿಯೊಂದು ಹಾಕಿ ಕೊಡ್ತೀವಿ ನಾವು ನಿಮಗೆ. ಅದನ್ನು ಫಾಲೋಅಪ್ ಮಾಡಬೇಕು. ಈ ಎರಡು ತಿಂಗಳ ಅವಧಿ ಒಳಗೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡ್ತೀವಿ. ಮತ್ತು ಸರ್ ನಾವು ಹದಿನೇಳು ವರ್ಷ ಆಗೈತಿ, ಇನ್ನೂ ನಮಗೆ ಹದಿನೇಳು ವಯಸ್ಸಾಗಿಲ್ಲ, ನಾವು ಹೆಂಗೆ ಮಾಡಬೇಕು? ಹದಿನೇಳು ವರ್ಷ ಆರು ತಿಂಗಳು ಆದ್ಮ್ಯಾಗ ಬರಬೇಕು ಏನು ಹದಿನೆಂಟು ವರ್ಷ ಆದ್ಮ್ಯಾಗ ಬರಬೇಕು? ಸೊ ಯಾವಾಗಲೂ ನಾ ಹೇಳ್ತೀನಿ, ನೀವು ಹದಿನೇಳು ವರ್ಷ ಆರು ತಿಂಗಳಿಗೆ ಫಸ್ಟಿಗೆ ನೀವು ಸೈನಿಕರಾಗಬೇಕಂತಂದ್ರೆ ನೀವು ಹದಿನಾರು ವರ್ಷದಿಂದ ನೀವು ಏನು ಟೆಂತ್ ಮುಗಿಸ್ಕೋತಿರಲ್ಲ, ಅವಾಗಿಂದ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಬೇಕಲ್ಲಿ. ಸೊ ನಾವೇನು ಮಾಡ್ತೀವಿ, ಹದಿನೆಂಟು ವರ್ಷಕ್ಕೆ ಹತ್ತೊಂಬತ್ತು ವರ್ಷಕ್ಕೆ ಬರ್ತೀವಿ. ಬಟ್ ಹೈಟ್ ಕಡಿಮೆ ಇದ್ರೂ ಕೂಡ ನೀವು ಫಿಸಿಕಲಲ್ಲಿ ನೀವು ಹೈಟ್ ಇನ್ಕ್ರೀಸ್ ಮಾಡ್ಕೋಬೋದು. ಚೆಸ್ಟ್ ಕಡಿಮೆ ಕಡಿಮೆ ಇದ್ರೂ ಕೂಡ ನೀವು ಚೆಸ್ಟ್ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಯಾಕಂತಂದ್ರೆ ವರ್ಕೌಟ್ ಮೇಲೆ ಡಿಪೆಂಡ್ ಆಗತ್ತೆ. ಮತ್ತು ನಾವು ಏನು ಡಯಟ್ ಹೇಳ್ತೀವಿ ಅದನ್ನು ಕಂಪಲ್ಸರಿ ಮಾಡಬೇಕಾಗತ್ತೆ. ಸೊ ಆಮೇಲೆ ಹದಿನಾರು ಮೀಟರ್ ನೀವು ಎಕ್ಸಲೆಂಟ್ ಹೊಡಿಬೇಕು. ಸೊ ಈ ಸಲ ಇನ್ನೊಂದು ನಿಮಗೆ ವಿಷಯ ಏನಪ್ಪ ಅಂತಂತಂದ್ರೆ, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಅಗ್ನಿವೀರೊಳಗೆ ಒಂದು ಲಕ್ಷಕ್ಕಿಂತ ಅಧಿಕ ಹುದ್ದೆಗಳು ಖಾಲಿ ಇವೆ, ಗೊತ್ತಿರಲಿ. ಯಾಕಪ್ಪ ಅಂತಂದ್ರೆ ಮಂಗಳೂರು ಸಾರಿ ಬೆಳಗಾವಿಯರು ಅಭ್ಯರ್ಥಿಗಳು ನೋಡ್ಬೋದು ಎಷ್ಟೆಲ್ಲ ವೇಕೆನ್ಸಿಗಳನ್ನು ತುಂಬ್ಕೊಂಡ. ಅದೇ ರೀತಿಯಾಗಿ ಬೆಂಗಳೂರು ಯಾರೂ ಕೂಡ ಫೈನಲ್ ಮೆರಿಟ್ ಒಂದು ವೇಟಿಂಗ್ ಐತಿ, ಅಲ್ಲಿ ಕೂಡ ಹೆಚ್ಚಿನ ಮಟ್ಟಿಗೆ ಭರ್ತಿಗಳನ್ನು ತುಂಬ್ಕೋತಾನ ಹುದ್ದೆಗಳನ್ನು. ಆ ನಂತರ ಮಂಗಳೂರು ಯಾರೋ ರ್ಯಾಲಿ ಕೂಡ ನಡೆಯಕತ್ತಾವ, ಅಲ್ಲಿ ಕೂಡ ಹೆಚ್ಚಿನ ಮಟ್ಟಿಗೆ ತುಂಬ್ಕೋತಾನ. ಬಟ್ ಇಲ್ಲಿ ನೀವು ರನ್ನಿಂಗ್ ಫೇಲ್ ಆಗಕ್ಕೆ ಹೋಗ್ಬೇಡ್ರಿ. ಯಾರೆಲ್ಲ ಮಂಗಳೂರು ಯಾರು ತಯಾರಿ ನಡ್ಸಾಕತ್ತಿರಲ್ಲ, ಯಾಕಂದ್ರೆ ಬಿಡಕ್ಕೆ ಹೋಗ್ಬೇಡ್ರಿ. ಒಂದು ಒಳ್ಳೆ ಅವಕಾಶ ಇರ್ತೈತೆ, ಅದನ್ನು ಸದುಪಯೋಗ ಮಾಡ್ಕೋರಿ. ಈ ಸಲ ನೀವು ಎರಡು ಸಾವಿರದ ಇಪ್ಪತ್ತಾರೊಳಗೆ ನಿಮ್ಮ ತಂದೆ ತಾಯಿ ಹೆಸರು ಕೀರ್ತಿ ಪತಾಕೆ ನೀವು ಹಾರಿಸ್ಬೇಕಾಗತ್ತೆ ಎಲ್ಲರೂ. ಯಾಕಪ್ಪ ಅಂತಂದ್ರೆ ನಾವು ಹುಟ್ಟಿ ಹದಿನೇಳು ವರ್ಷ ಹದಿನೆಂಟು ವರ್ಷ ಆಗಿರ್ತದ, ನಮ್ಮ ತಂದೆ ತಾಯಿ ಎಷ್ಟೋ ಕಷ್ಟಗಳನ್ನು ತಡ್ಕೊಂಡು ಕೂಡ ನಿಮ್ಮ ಒಂದು ಸಕ್ಸಸ್ ಒಳಗೆ ಒಂದು ನಂಬಿಕೆ ಭರವಸೆ ಇಟ್ಟಾರ, ಅದನ್ನ ಎಲ್ಲರೂ ಉಳಿಸ್ಕೋರಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬರ್ರಿ. ಕರ್ನಾಟಕದ ಎಲ್ಲ ಜಿಲ್ಲೆಗಳ ಅಭ್ಯರ್ಥಿಗಳಿಗೆ ಇದು ಒಂದು ಅವಕಾಶ ಐತಿ. ಮತ್ತು ಟೈಮನ್ನು ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಈಗ ನಾನು ಒಬ್ಬ ಕೋಚ್ ಅದೀನಿ, ನನಗೂ ಇಪ್ಪತ್ನಾಲ್ಕು ತಾಸು ಟೈಮ್ ಐತಿ, ನಿಮಗೂ ಕೂಡ ಇಪ್ಪತ್ನಾಲ್ಕು ಟಾ ತಾಸು ಟೈಮ್ ಐತಿ. ಬಟ್ ನಾವು ಯಾವ ರೀತಿ ನಿಮ್ಮ ಟ್ರೈನಪ್ ಮಾಡ್ತೀವಿ ಅಂದ್ರೆ ಮಾರ್ನಿಂಗ್ ಮೂರು ಗಂಟೆಯಿಂದ ನೈಟ್ ಹನ್ನೊಂದು ಗಂಟೆವರೆಗೆ ನಿಮ್ಮ ಟ್ರೈನಪ್ ಮಾಡಿ, ನಾಳೆ ನೀವು ಆರ್ಮಿ ಆದರೂ ಕೂಡ ನೀವು ಅಲ್ಲಿ ಒಂದು ಈ ಟೈಮನ್ನು ಶಿಸ್ತು ಇದ್ದೇ ಇರ್ತದೆ, ಅದೇ ಶಿಸ್ತನ್ನು ನಿಮಗೆ ಫಾಲೋಅಪ್ ಮಾಡಿಸ್ತೀವಿ ಇಲ್ಲಿ. ಬಟ್ ಇವಾಗಿಂದ ನಿಮ್ಮದು ಭರ್ಜರಿ ತಯಾರಿ ನಡ್ಸಾಕತ್ತೀವಿ ಸ್ನೇಹಿತರೆ. ಯಾರೆಲ್ಲ ಈ ಚಾಲೆಂಜ್ ಬ್ಯಾಚ್ ಒಳಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಬೇಕು ಅನ್ಕೊಂಡ್ರಿ, ಬಂದು ಅಡ್ಮಿಷನ್ ಮಾಡ್ಕೊರಿ. ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಕ್ಲಾಸ್ಗಳು ಸ್ಟಾರ್ಟ್ ಆಗಾಕತ್ತಾವು. ಅದ್ರ ಒಳಗಡೆ ಒಂಬತ್ತನೇ ತಾರೀಕು ಫೆಬ್ರವರಿ ಒಂಬತ್ತನೇ ತಾರೀಕು ಒಳಗೆಲ್ಲ ಅಡ್ಮಿಷನ್ ಆದವ್ರಿಗೆ ಈ ಅವಕಾಶ ಐತಿ. ಬಂದು ಎಲ್ಲರೂ ಈ ಒಂದು ಅವಕಾಶನ ಯೂಸ್ ಮಾಡ್ಕೊರಿ.